Namratha ಬಗ್ಗೆ ಭವಿಷ್ಯ ನುಡಿದಿದ್ದ ಸ್ವಾಮೀಜಿ ಕೊನೆಗೂ ನಿಜವಾಯ್ತಾ? ಏನಿದು? ಬನ್ನಿ ನೋಡ್ಕೊಂಬರೋಣ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಬಹಳ ಸುಂದರವಾಗಿ ಹಾಗೆ ಬಹಳ ಸ್ಟ್ರಾಂಗ್ ಕಂಟೆಸ್ಟೆಡ್ ಅಂತಲೇ ಹೇಳುವಂತಹ ನಮ್ರತಾ ಇದೀಗ ಒಂದು ಮದುವೆ ವಿಚಾರದಲ್ಲಿ ಬಹಳಷ್ಟು ಚರ್ಚೆಗಳು ನಡೀತಾ ಇದ್ದಾವೆ. ನಮ್ರತಾ ಅವರು ಉತ್ತಮ ಆಟಗಾರ್ತಿ ಅಂತಾನೆ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಹೆಸರನ್ನು ಪಡೆದುಕೊಂಡಿದ್ದಾರೆ. ಮೊದಲಿಗೆ ಸ್ನೇಹಿತ ಅವರ ಪ್ರೇಮ ಪ್ರೇಮದ ಬಲೆಗೆ ಬಿದ್ದಿದ್ದು, ಸ್ನೇಹಿತ ಅವರ ಒಂದು ನಡವಳಿಕೆ ಆಗಿರ್ಬೋದು, ಎಲ್ಲೇ ನೋಡಿದರೂ ಸ್ನೇಹಿತ ಅವರ ಜೊತೆ ಕಾಲವನ್ನು ಕಳೀತಾ ಇದ್ರು. ಬಿಗ್ ಬಾಸ್ ಮನೆಯಲ್ಲಿ ಎಲಿಮಿನೇಷನ್ ಆದ ಸ್ನೇಹಿತವರು ಕೊನೆಗೂ ಎಲಿಮಿನೇಷನ್ ಆದಂಥ ಸಂದರ್ಭದಲ್ಲಿ ನಮ್ರತಾ ಸ್ನೇಹಿತವರನ್ನು ನೋಡಿ ಬಿಕ್ಕಿ ಬಿಕ್ಕಿ ಹತ್ತಿದ್ದಾರೆ. ಅವರು ಬಳಸುತ್ತಿದ್ದಂತಹ ಗ್ಲಾಸ್ ಕಾಫಿ ಲೋಟ ಆಗಿರ್ಬೋದು, ಅವಳು ಬ ಅವರು ಬಳಸ್ತಿದ್ದಂತಹ ಎನಿವನ್ ವಸ್ತುಗಳನ್ನು ನಮ್ರತಾ ಅವರು ಬಳಸಲು ಸ್ಟಾರ್ಟ್ ಮಾಡಿದರು. ಕೊನೆಗೆ ಸ್ನೇಹಿತ ಆಚೆ ಹೋಗುವ ಮುಂಚೆ ಒಂದು ಪವರ್, ಒಂದು ಶಕ್ತಿಯನ್ನು ನಮ್ರತಾ ಕೈಗೆ ಕೊಟ್ಟು ಹೋಗಿದ್ರು. ಆದರೆ ಕೊನೆಗೆ ಆಚೆ ಬಂದ ತಕ್ಷಣ ಅವರ ತಂದೆ ತಾಯಿಯವರು ನಮ್ರತಾರನ್ನ ಬ ಗೆದ್ದಿದ್ರೆ ಇನ್ನೂ ಖುಷಿ ಆಗ್ತಿತ್ತು ಅನ್ನೋ ಮಾತನ್ನು ಸಂತೋಷದಿಂದ ಹೇಳಿದರು. ಆದರೆ ಮದುವೆ ಆಗುವ ಸಮಯ ಬರುತ್ತೆ ಎಂದು ಎಲ್ಲರೂ ಕೂಡ ಕಾಯ್ತಾ ಇದ್ರು. ಆದರೆ ಇದೀಗ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಕಾರ್ತಿಕ್ ಮತ್ತು ನಮ್ರತಾ ಸ್ನೇಹ ಮತ್ತೊಂದು ಹೆಜ್ಜೆಗೆ ಮುನ್ನುಗ್ತಾ ಇದೆ. ಸ್ವಾಮೀಜಿ ಬಂದು ನಮ್ರತಾ ಅವರ ಭವಿಷ್ಯವನ್ನು ನಿಜ ಮಾಡಿ ಒಂದು ಹೇಳಿದರು. ನಿಜವಾಗಿ ಆ ಭವಿಷ್ಯ ನಿಜವಾಗಿ ಬಿಡ್ತು ಎಂಬುದು ಒಂದು ವಾಡಿಕೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ನಮ್ರತಾಗೆ ಮತ್ತೊಂದು ಜೋಡಿ ಸಿಕ್ಕಿರುವುದು ಒಂದು ಖುಷಿಯ ವಿಚಾರ. ಆ ಜೋಡಿ ಯಾರು ಅಂದರೆ ಕಾರ್ತಿಕ್. ಹೌದು, ಸ್ವತಃ ನಮ್ರತಾ ಅವರೇ ಕಾರ್ತಿಕ್ ಅವರ ಬಳಿ ಹೋಗಿ ನೀವ್ಯಾಕೋ ಇಷ್ಟ ಆಗ್ತೀರಾ, ಮದುವೆ ಆಗ್ತೀರಾ ಎನ್ನುವ ಮಾತನ್ನು ಕೇಳಿದರು. ಈ ಮಾತನ್ನು ಕೇಳಿದ ತಕ್ಷಣ ಕೊನೆಗೂ ಸ್ವಾಮೀಜಿಯವರು ನುಡಿದಿದ್ದ ಭವಿಷ್ಯ ನಿಜವಾಗಿದೆ ಎಂಬುದು ಒಂದು ಅರ್ಥ ಮಾಡಿಕೊಳ್ಳಬೇಕು ವೀಕ್ಷಕರೇ. ಒಂದು ವಿಚಾರ, ವೀಕೆಂಡ್ ಸಮಯದಲ್ಲಿ ಸುದೀಪ್ ಅವರು ಕೂಡ ನಮ್ರತೆಗೆ ಹೊಸ ಸ್ನೇಹಿತರು ಸಿಕ್ಕಿದ್ದಾರೆ ಎಂಬ ಮಾತನ್ನು ಕೂಡ ಎತ್ತಿದರು. ಏನೋ ಇಲ್ಲಿಗೆ ಅಲ್ಲ ಪ್ರೀತಿ ಪ್ರೇಮದ ಬಾಂಧವ್ಯ ಹತ್ತಿರ ಆಗ್ತಿದೆ ಅನ್ನೋದು ನಿಜಕ್ಕೂ ನಾವು ನೋಡಬಹುದು ವೀಕ್ಷಕರೇ. ಆದಷ್ಟು ಬೇಗ ಈ ಜೋಡಿ ಮುಂದಾಗಲಿ, ಮದುವೆ ಆಗಲಿ ಎಂಬುದು ನಮ್ಮ ಕೂಡ ಆರೈಕೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.